ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ, ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ. ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ, ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ. ಎಚ್ಚೆರೆಯ ತಲೆಗಳಾಗಿ ಮುಂದೆ ಸಾಗಿ ಬನ್ನಿ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ. ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್. ಭೂಮಿಯಿಂದ ಮುಗಿಲಿಗೆ ಅಂಬೇಡ್ಕರ್ ವಾದ ಜಿಂದಾಬಾದ್, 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 ಅಂಬೇಡ್ಕರ್ ವಾದ ಜಿಂದಾಬಾದ್.
ಮೊದಲನೇದಾಗಿ ನಮ್ಮ ಮುಳಬಾಗಿಲಿನ ಸಮಸ್ತ ಜನತೆಗೆ 2024ರ ಹೊಸ ವರ್ಷದ ಶುಭಾಶಯಗಳು. 2023ನೇ ವರ್ಷ ಕಳೆದಿದ್ದೀವಿ. ಆ ತಿಂಗಳಲ್ಲಿ, ಆ ವರ್ಷದಲ್ಲಿ ಕರೋನಾ ಇರಲಿಲ್ಲ. ಅದಕ್ಕೆ ಮೊದಲು ಒಂದೆರಡು ವರ್ಷ ಬಹಳ ತೊಂದರೆ ಕೊಡ್ತು ನಮಗೆ. ನಾವು ಆ ಟೈಮ್ನಲ್ಲೂ ಹಗಲು ರಾತ್ರಿ ನಾವು ಓಡಾಡಿದ್ದೀವಿ, ಭಯಪಟ್ಟಿಲ್ಲ, ಮಾಸ್ಕ್ ಹಾಕ್ಕೊಂಡೇ ಕೆಲಸ ಮಾಡಿದ್ದೀವಿ, ನಿಮ್ಗೆ ಗೊತ್ತಿದೆ. ಈಗ ಮತ್ತೆ ಅದು ಶುರುವಾಗಿದೆ ಆ ತಳಿ, ಸ್ವಲ್ಪ ಹುಷಾರಾಗಿರಿ. ಇನ್ನು ಮಾಸ್ಕ್ ಕಡ್ಡಾಯ ಆಗಿಲ್ಲ, ಆದ್ರಾಗ ನೀವು ಉಪಯೋಗಿಸ್ಬೇಕು. ಅದು ಅಷ್ಟೊಂದು ಆತಂಕ ಪಡುವಂಥ ಅದು ಕಾಯಿಲೆ ಎಲ್ಲ ಈಗ ಬಂದಿರೋದು, ಭಯ ಪಡಬೇಡಿ. ಅಂದರೆ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಈ ಒಂದು 206ನೇ ಭೀಮಾ ಗೊರಂಗಾವ್ ವಿಜಯೋತ್ಸವದ ಶುಭಾಶಯಗಳು. 2000 ಅಲ್ಲ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ದಲಿತ ಮುಖಂಡರಾದಂಥ ಮೆಕ್ಯಾನಿಕ್ಸ್ ಅವರು ಆಯೋಜನೆ ಮಾಡಿದ ಕಾರ್ಯಕ್ರಮ. ನನ್ನ ಪದೇ ಪದೇ ಕರೆಯೋರು, ನೀವು ಬರಬೇಕು ಅಂತ. ಒಂದು 7 ತಿಂಗಳಿಂದ ಎಲೆಕ್ಷನ್ ಆದಾಗಿಂದ ಕರೀತಾ ಇದ್ರು. ನಾನು ಒಂದು 6 ತಿಂಗಳು ಬರಬಾರ್ದು ಅಂತ ಅಂದ್ಕೊಂಡು ಪಬ್ಲಿಕ್ ಫಂಕ್ಷನ್ಗೆ ಅಂತ 6 ತಿಂಗಳು ಆದ್ಮೇಲೆ 7ನೇ ತಿಂಗಳಿಗೆ ಬಂದಿದ್ದೀನಿ. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ KOLAR ಕ್ಕೆ ಬಂದಿದ್ದೆ. ಅಲ್ಲಿ ಬೆಟ್ಟದ ಮೇಲೆ ಕಾರ್ಯಕ್ರಮ ಅಂತ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಸತೀಶ್ ಜಾರಕಿಹೊಳಿ ಅವರು, ಮಹದೇವಪ್ಪನವರು, ಬೈತಿ ಸುರೇಶ್ ಅವರು, ಎಲ್ಲ ಮಂತ್ರಿಗಳು, ಆಮೇಲೆ ಇನ್ನೊಬ್ಬರು ಸುಧಾಕರ್, MC Sudhakar ಅವರು, ನಮ್ಮ ಪುತ್ತೂರು ಮಂಜಣ್ಣವರು, ಬಂಗಾರಪೇಟೆ MLA ಅವರು, ಮಾಲೂರು MLA ಅವರು, ನಮ್ಮ MLC Anil ಅವರು ಎಲ್ಲರೂ ಬಂದಿದ್ರು. ಬಹಳ ಚೆನ್ನಾಗಿತ್ತು ಕಾರ್ಯಕ್ರಮ. 3-4 ಗಂಟೆ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೇಳಿ ಎಲ್ಲ ಆನಂದ ಪಟ್ಟರು ಮುಖ್ಯಮಂತ್ರಿಗಳು ಅವರೆಲ್ಲ ಭಾಷಣ ಚೆನ್ನಾಗಿ ಮಾಡ್ತಾರೆ ಸಾಹೇಬರು. ಇವತ್ತು ನನಗೆ ಒಂದು ಇಷ್ಟ ಏನಂದ್ರೆ, ನಮ್ಮ ಜನಾಂಗದವ್ರು ಆಡ್ತಾರಲ್ಲ, ಅದಕ್ಕೆ ಸರಿಸಾಟಿನೇ ಇಲ್ಲ ಹಾಡುಗಳು. ಬಹಳ ಇಷ್ಟ ನನಗೆ ಕೇಳಬೇಕು ಅಂತ. ಮೊನ್ನೆ ಒತ್ತಾಯದ ಮೇಲೆಗೆ ಒಂದು ಹಾಡು ಆಡಿದ್ರು ನಮ್ಮ ಶಿವಕುಮಾರಲ್ಲಿ, ಶಿವರಾಜ್ ಗೊಲ್ಲಳ್ಳಿ ಶಿವಪ್ರಸಾದ್, ಎಲ್ಲ ಮಾಯಾ ಎಲ್ಲ ಮಾಯಾ ನೀವು ಮಾಯಾ ನಾವು, ಅದ್ ನಾನು ಕಲ್ತ್ಬಿಟ್ಟು ಆಡೋಣ ಅಂತಿದ್ದೀನಿ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ. ನನಗೆ ಸ್ವಲ್ಪ ಕಲ್ಸ್ಬೇಕು ನಮ್ಮ ಮದ್ದೇರಿ ಅಲ್ಲ ಇವರು ಜಗದೀಶ್, ಸತೀಶ್ ಇವರೆಲ್ಲ, ಜನಪದ ಜಗದೀಶ್ ಅವರು, ನಮ್ಮ KOLAR ಲ್ಲಿ ಸತೀಶ್ ಅವರು, ಇವರಿಬ್ರು ಜೋಡಿ ಮಹಾನ್ ಜೋಡಿ. SV Balasubrahmanya ಗಂಡಸಾಲ ಇದ್ದಂಗೆ ಅವರಿಬ್ರು ಹಾಡುಗಳು ಆಡೋದ್ರಲ್ಲಿ ನಂಗೆ ಬಹಳ ಇಷ್ಟ ಆಯಿತು. ಇವತ್ತು ರಾಮಚಂದ್ರ ಅವರಿದ್ದಾರೆ ವೇದಿಕೆ ಮೇಲೆ, ವಾಸುದೇವ ರೆಡ್ಡಿ ಅವರಿದ್ದಾರೆ, ನಮ್ಮ ಬಾಲು ಇದ್ದಾರೆ, ಆಮೇಲೆ ನಮ್ಮ RK ಮೇಷ್ಟ್ ಇದ್ದಾರೆ, ರಾಜೇಂದ್ರ ಅವರು, ವಿಶ್ವನಾಥಾಚಾರಿ, ಆಮೇಲೆ ನಮ್ಮ ಪ್ರಕಾಶ್ ಗಡ್ಡೂರ್ ಪ್ರಕಾಶ್ ಅವರು, ಚಿನ್ನಪ್ಪನವರು, ಅಂಬ್ಲಿಕಲ್ ವೆಂಕಟಪತಿಯವರು, ನಮ್ಮ ಬೇವಳ್ಳಿ ಮೂರ್ತಿಯವರು, ಇನ್ನೂ ಅನೇಕರು, ಯಾರು ಹೆಸರು ಬಿಟ್ಟಿದ್ದಾರೆ ಅನ್ಯತೆ ಭಾವಿಸಬೇಡಿ. ಅದಿಷ್ಟೆಲ್ಲ ಹೇಳ್ತೀನಲ್ಲ ನಾನು, ಅದು ಎಲ್ಲ ಹೆಸರು ಚೆನ್ನಾಗಿ ಗೊತ್ತು ನನಗೆ. ಯಾಕಂದ್ರೆ ಮೂಲೆ ಮೂಲೆ ತಿರುಗಿದ್ದೀನಿ, ನನಗೆ ಯಾರು ನನಗೆ ನನ್ನ ಅಭಿಮಾನಿಗಳಿದ್ದಾರೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಎಲ್ಲ ಫಿಲ್ಟರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಅಭಿಮಾನದಿಂದ ಕರೆದಿದ್ದಕ್ಕೆ ನಾನು ಬಂದಿದ್ದಿಲ್ಲಿ, ನಿಮ್ಮ ಅಭಿಮಾನಕ್ಕೆ ಒಂದು ಬೆಲೆ ಕೊಟ್ಟು ಕರೆದಿದ್ದೀನಿ. ಅದು ಹೊಸ ವರ್ಷದಲ್ಲಿ ಇವತ್ತು ಮನೆ ಹತ್ರ ಎಷ್ಟೋ ಜನ ಬೆಂಗಳೂರಲ್ಲಿ ಬಂದು ವಾಪಸ್ ಹೋಗಿದ್ದಾರೆ, ವಿಶ್ ಮಾಡಕ್ಕೆ ನಾನು ಸಿಕ್ಕಿಲ್ಲ ಯಾರಿಗೂ. ಇಲ್ಲಿ ಮೆಕ್ಯಾನಿಕ್ ಕರೆದ್ರಿಂದ ಅದು ನಮ್ಮ ಜನಾಂಗದ ಒಂದು ಇದು, ಅದು ಅಂಬೇಡ್ಕರ್ ಅವರ ಒಂದು ಕಾರ್ಯಕ್ರಮ ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೀನಿ, ನಮ್ಮ ಜನಾಂಗ ಕಾರ್ಯಕ್ರಮ ಅಂತ. ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಎಲ್ಲ ವೇದಿಕೆಯಲ್ಲಿ ಹೇಳ್ತೀನಿ, ನಮ್ಮ ಜನಾಂಗಕ್ಕೆ ಏನೇ ಇದ್ರೂ ಆದ್ಯತೆ ಕೊಡಲೇಬೇಕು. ಯಾಕಂದ್ರೆ ನಾನು ಅಂಬೇಡ್ಕರಿಂದ ಅವರ ಒಂದು ಸಂವಿಧಾನದಿಂದ ನಾನು ಆ ಸವಲತ್ತುಗಳನ್ನ ಪಡೆದು ಆ ಫಲಾನುಭವಿಯಾಗಿ ನಾನು ಈ ಮಟ್ಟಕ್ಕೆ ಬಂದಿರೋದು. ಇಲ್ಲ ನಾನು ಎಲ್ಲಿಗೆ ಆಗ್ತಾ ಇದ್ದೆ?
ನಾನು ಇಂಜಿನಿಯರ್ ಯಾಕಾಗ್ತಾ ಇಲ್ಲ, MLA ಹಾಕ್ತಾ, ಮಿನಿಸ್ಟರ್ ಯಾಕಾಗ್ತಾ ಇಲ್ಲ. ಎಲ್ಲರೂ ಅಷ್ಟೇನೆ. ಸಂವಿಧಾನ ಇದೆಯಲ್ಲ, ಇದನ್ನ ಉಪಯೋಗಿಸ್ಕೋಬೇಕು. ಆಮೇಲೆ ಎಷ್ಟು ದಿವಸ ನಮ್ಮ ಮೀಸಲಾತಿ ಇರುತ್ತೋ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಜ್ಞಾಪಕ ಇರಲಿ. ಇರೋಷ್ಟು ದಿವಸ ಸಂವಿಧಾನನ ಬಳಸ್ಕೊಂಡು ಮೀಸಲಾತಿನ ಉಪಯೋಗಿಸ್ಕೊಂಡು ನೀವು ಎಜುಕೇಶನ್ ಮುಂದೆ ಬರ್ಬೋದು, ಇಲ್ಲ ರಾಜಕೀಯವಾಗಾದ್ರೂ ಮುಂದೆ ಬರ್ಬೋದು. ನೀವು ಸುಮ್ಮನೆ ಇದ್ರೆ ಏನೂ ಆಗಲ್ಲ. ನಾವು ಪ್ರಯತ್ನ ಮಾಡಬೇಕು. ಎಲ್ಲರೂ ಅವರೇ ಕೊಡ್ತಾರೆ, ಅಂಬೇಡ್ಕರ್ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತಲ್ಲ, ಪ್ರಯತ್ನ ಮಾಡಬೇಕು, ಚೆನ್ನಾಗಿ ಓದಿ ಎಲ್ಲ ರಂಗದಲ್ಲೂ ನೀವು ಮುಂದೆ ಬರಬೇಕು. ಈಗ ಅಸ್ಪೃಶ್ಯತೆ ಅನ್ನೋದು ಪಟ್ಟಣಗಳಲ್ಲಿ ಇಲ್ಲ, ಹೆಚ್ಚಿಗೆ ಇದೆ, ಬಟ್ ಹಳ್ಳಿಗಾಡಲ್ಲಿ ಇನ್ನೂ ಅದು ಹೋಗಿಲ್ಲ. ಅಂದ್ರೆ ಅದು ಹೋಗಕ್ ಮೊದಲೇ ಮೀಸಲಾತಿನ ತೆಗೆಯುವಂತ ಸಂಚು ನಡೀತಾ ಇದೆ ಅಲ್ಲಿ ಡೆಲ್ಲಿಲಿ. ಅದಕ್ಕೆ ಆಸ್ಪದ ಕೊಡುವ ದೊಡ್ಡ ಉಗ್ರ ಹೋರಾಟ ಮಾಡ್ಬೇಕು ನಾವೆಲ್ಲ ಆ ದೇಶಾದ್ಯಂತ. ಹಿಂಗೇನೋ ಆದ್ರೆ ನಮ್ಮ ಅಸ್ಪೃಶ್ಯರಿಗೆ ಏನಾದ್ರು ತೊಂದರೆ ಆದ್ರೆ ಉಗ್ರ ಹೋರಾಟ ಅಂತಂದು ರೆಡಿ. ನಾನಂತೂ ಬೀದಿಗೆ ಇಳಿತೀನಿ. ಅಂದ್ರೆ ನಮ್ಗೆ ಇದೇ ತರ ನಮ್ಮಲ್ಲಿ ಎಲ್ರಿಗೂ ಅಷ್ಟೇ, ಎಲ್ಲಾ MLAಗಳು MPಗಳಿಗೆಲ್ಲ ನಾನೇ ಹೇಳಿ ಮಾಡಿಸಿ ಉಗ್ರ ಹೋರಾಟ ಮಾಡೋಣ. ಆ ಕಾಲ ಬರಲ್ಲ ಅನ್ಕೊಂಡಿದ್ದೀನಿ, ಬಂದಾಗ ಮಾತ್ರ ರೆಡಿ ಇರಿ, ಪ್ರಾಣ ತ್ಯಾಗ ಮಾಡೋದು ಸರಿ. ಯಾಕಂದ್ರೆ 1818ರಲ್ಲಿ ಈಗ ನಮ್ಮ ಭೀಮಾ ನದಿ ತೀರದಲ್ಲಿ ಗೊರೆಗಾಂವ್ ಅನ್ನೋ ಜಾಗದಲ್ಲಿ ಪೇಶ್ವೆಗಳು 28,000 ಪೇಶ್ವೆಗಳನ್ನ ಮೇಲೆ ಯುದ್ಧ ಮಾಡಿ ನಮ್ಮ ದಲಿತ ಜನಾಂಗದವರು ಗೆದ್ದಿದ್ದಾರೆ. ಸುಮಾರು ಜನ ತಲೆಯೆಲ್ಲ ಕಳೆದಿದ್ದಾರೆ. ಅಂದ್ರೆ 500 ಅಷ್ಟು ಗಟ್ಟಿ, 500 ಜನ ಎಲ್ಲಿ, 28,000 ಜನ ಎಲ್ಲಿ. ಅಂದ್ರೆ ನಮ್ಮವರು, ನಮ್ಮ ದಲಿತರು ಎಷ್ಟು ಸ್ಟ್ರಾಂಗ್ ಅನ್ನೋದನ್ನ, ಎಂತ ಸೋಲ್ಜರ್ಸ್ ಅನ್ನೋದನ್ನ, ಎಂತ ಯೋಧರು ಅನ್ನೋದನ್ನ ಅದನ್ನು ತೋರಿಸಿದ್ದಾರೆ. ಆ ಒಂದು ವಿಜಯೋತ್ಸವ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ನೀವೆಲ್ಲ ಗೊರಗಾಂವ್ನಲ್ಲಿ ಮಾಡಿದಂತ ಈ ಒಂದು ಆ ಥರ ಯೋಧರಾಗಬೇಕು, ಪ್ರತಿಯೊಂದಕ್ಕೂ ನೀವು ನಿಂತ್ಕೋಬೇಕು ಕೆಚ್ಚೆದೆಯಿಂದ. ಅದು ನೀವು ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಈಗ ಈ ನಮ್ಮ ಅಂಬೇಡ್ಕರ್ ನಗರದಲ್ಲಿ ನಮ್ಮ ಮೆಕ್ಯಾನಿಕ್ಸ್ ಇರೋ ಬಹಳ ಪ್ರಯತ್ನ ಮಾಡಿದ್ರು ಸೈಟ್ಗಳು ಕೊಡಬೇಕು ಅಂತ. ನಾನೆಲ್ಲ ಮಾಡಿ ಅದು ರಾಜೀವ್ ಗಾಂಧಿ ಹೌಸಿಂಗ್ ಅಸೋಸಿಯೇಷನ್ಗೆ ಕಳಿಸಿದೆ, ಕಂಪ್ಯೂಟರ್ಲಿ ಫೀಡ್ ಮಾಡಿ. ಅದ್ಯಾಕೆ ಇನ್ನೂ ಆಗ್ಲಿಲ್ಲ. ನಾನು ನಮ್ಮ MLA, ನಿಮ್ಮ ಹಾಲಿ MLA Samruddhi Manjunath ನಾನೇ ಸ್ವತಃ ಮಾತಾಡ್ತೀನಿ. ನೋಡಪ್ಪ, ನಿನ್ ಕಾಲಾವಧಿ ಇದೆ, ನೀನ್ MLA ಆಗಿದೀಯಾ, ನಮ್ಮ ಜನಗಳ ಓಟಿಂದ ನೀನ್ ಗೆದ್ದಿದೀಯಾ, ಅದ್ರಲ್ಲಿ ಅನುಮಾನ ಇಲ್ಲ. ಅಷ್ಟು ಓಟ್ ಬರ್ಬೇಕಂದ್ರೆ ನಮ್ಮ ಜನಗಳೆಲ್ಲ ಓಟ್ ಹಾಕಿದ್ದಾರೆ, ಅವ್ರಿಗೆ ನೀನು ಅಲ್ಲಿ ಸೈಟ್ಗಳು ಹಂಚಿ ಕೊಟ್ಬಿಡ್ಬೇಕು, ನಿನ್ ಜವಾಬ್ದಾರಿ ಅದು ಅಂತ ನಾನು ಸಮೃದ್ಧಿ ಮಂಜುನಾಥ್ ಅವರಿಗೆ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಪರ್ಸನಲ್ ಆಗಿ ನಾನು ಭೇಟಿ ಮಾಡಿ ಹೇಳ್ತೀನಿ, ಅದಾಗ್ಲೇಬೇಕು. ನನ್ನ ಕನಸು ಅದು, ಅದು ನನ್ನ ಕನಸು. ಬಹಳ ಒದ್ದಾಡಿದ್ದೀವಿ. ಮೆಕ್ಯಾನಿಕ್ಸ್ ಅದೇ ಅಲ್ಲಿ ರಸ್ತೆ ಇರಲಿಲ್ಲ, ಅಲ್ಲಿ ಕುಡಿಯಕ್ಕೆ ನೀರಿರಲಿಲ್ಲ, ವಿದ್ಯುತ್ ಶಕ್ತಿ ಪ್ರಭಾವ ಇತ್ತು, ಅಭಾವ ಇತ್ತು, ಎಲ್ಲ ಮಾಡಿದ್ದನ್ನೆಲ್ಲ ನಮ್ಮ ಮೆಕ್ಯಾನಿಕ್ ಕೇಳಿ, ಏನಪ್ಪ ಮೆಕ್ಯಾನಿಕ್ ಸ್ಮಶಾನ ಎಲ್ಲ ಮಾಡ್ಕೊಟ್ಟಿದ್ದೀನಿ. ಅದೇ ತರ ಎಲ್ಲೆಲ್ಲಿ ನಮ್ಮ ತೊಂದರೆ ಇದೆ, ಎಲ್ಲೆಲ್ಲಿ ಸ್ಮಶಾನಗಳಿಲ್ಲ, ತಹಸೀಲ್ದಾರ್ ಹೇಳಿ ಎಲ್ಲ ಮಾಡಿದ್ದೀನಿ, ಎಲ್ಲ ಬಿಟ್ಟಿದ್ರು ಸಹ ಈಗಲೂ ಅಷ್ಟೇ ನಾನು ಮಾಜಿ ಮಂತ್ರಿ, ಮಾಜಿ MLA ಈ ಜಾಗದಲ್ಲಿ, ಆಮೇಲೆ ನಮ್ಮದೇ congress ಗೌರ್ಮೆಂಟ್ ರೂಲಿಂಗ್ ಇರೋದ್ರಿಂದ ನಮ್ದು ನಡೆಯುತ್ತೆ. ನಾನು ಮಾತಾಡ್ತೀನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಏನೇ ತೊಂದರೆ ಇದ್ರೆ ನನ್ನ ಹತ್ರ ಬನ್ನಿ, MLA ಹತ್ರನೂ ಹೋಗಿ, ಆಗಿಲ್ಲ ನನ್ನ ಹತ್ರನೂ ಬನ್ನಿ, ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ, ನಿಮ್ಮ ಕಷ್ಟ ಸುಖಗಳಿಗೆ, ನಿಮ್ಮ ನೋವು ನಲಿವಿಗೆ ನಾನು ಇದ್ದೇ ಇರ್ತೀನಿ ಅಂತ ಹೇಳ್ತಾ, ಇನ್ನೇನಾದರೂ ಏನೋ ತೊಂದರೆಗಳಿದ್ರೆ ಯಾವುದೇ ಇದರಿಂದ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮಲ್ಲಿ ದೌರ್ಜನ್ಯ ಮಾಡ್ತಾರೆ ಅಂತ ಕೇಸಿಗೆ ತಗೊಂಬನ್ನಿ, ನಾನು ನೇರವಾಗಿ ಮಾತಾಡ್ತೀನಿ. ಯಾಕಂದ್ರೆ ವಿನಾಕಾರಣ ನಮ್ಮವ್ರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಹಳ್ಳಿಗಳಲ್ಲಿ, ಅದು ಆಗ್ಬಾರ್ದು. ಈಗ ಕಡಿಮೆ ಆಗಿದೆ. ನಾನಿದ್ದಾಗಂತೂ ಮಾಡಕ್ ಯಾರು ಬಿಡ್ತಾ ಇರ್ಲಿಲ್ಲ. ಪೊಲೀಸ್ ಹೇಳಿದ್ದೆ ಹಂಗೇನಾದ್ರೂ ಒಂದು ಒಳಗಡೆ ಹಾಕಿ ಅಂತ, ಅದು ಆಗ್ಬಾರ್ದು. ಆಮೇಲೆ ಇದು ಅನ್ಟಚಬಲ್ ಕೇಸ್ ಇದೆಯಲ್ಲ, ಅಟ್ರಾಸಿಟಿ ಕೇಸು, ಅದು ಹಾಕ್ಲೇಬಾರ್ದು. ನನ್ ಗಮನ ತರದೆ ಅಂತಿದ್ದು ಅದನ್ನು ಅಷ್ಟೇ ನಾವು ದುರುಪಯೋಗ ಪಡಿಸ್ಕೊಂಡಿಲ್ಲ. ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಎಲ್ಲ ನಿಮ್ಗೆ ಗೊತ್ತಿದೆ. ಆ ತರ ನಾನು 5 ವರ್ಷ ಆಡಳಿತ ಮಾಡಿದ್ದೀನಿ. ನಿಮ್ ಸಹಕಾರ ಸಹಾಯ, ನಮ್ಮ ಜನಾಂಗ ಸರ್ಕಾರ, ಎಲ್ಲಾ ಜನಾಂಗದ ಸಹಕಾರ ನನ್ಗಿತ್ತು, ಇಲ್ಲ ಅಂತಲ್ಲ. ಅದರಲ್ಲೂ ನನ್ನ ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನೀವು ನಾನು ಈ ಊರು ಬಿಟ್ಟೋದ್ರೂ ನನ್ನ ಇಟ್ಕೊಂಡಿದ್ರಲ್ಲ ಈ ಪ್ರೀತಿ ವಿಶ್ವಾಸ, ಅದಕ್ಕೆ ನಾನು ಬಹಳ ಆಭಾರಿಯಾಗಿದ್ದೀನಿ. ನಮ್ಮವರು, ನಮ್ಮ ಜನಾಂಗದವ್ರು ಪ್ರತಿಯೊಬ್ಬರು ನಮ್ಮ ಜನ ಎಲ್ಲ ಮಾತಾಡ್ತಾರೆ, ಎಲ್ಲಾ ಲೀಡರ್ಗಳು ನಂಗೆ ಮಾತಾಡ್ತಾ ಇರ್ತಾರೆ. ಮೊದಲು ಮಾತಾಡೋದಕ್ಕಿಂತಲೂ ಈಗ ನಾನು ಊರು ಬಿಟ್ಟು ಹೋದ್ಮೇಲೆ ಎಲೆಕ್ಷನ್ ನಿಲ್ದೇ ಕಾರಣಾಂತರಿಂದ ಅಲ್ಲಿ ಹೋದೆ ಏನೋ ಆಯ್ತು. ಈಗ ಜಾಸ್ತಿ ಜನ ನನ್ನ ಹತ್ರ ಮಾತಾಡೋದು, ಚೆನ್ನಾಗಿದ್ದೀರಾ ಸರ್, ಬಾಗುన్నారా, వస్తారా, వచ్చేయండి, మీరే ఉండాల్సి ఉండే ಹಿಂಗೆಲ್ಲ ಮಾತಾಡ್ತಾರೆ. ಆಯಾ వస్తాను వస్తాను టైం రాని ಅಂತ ಹೇಳಿದ್ದೀನಿ. ಏನ್ ಹೇಳ್ತೀನಿ ನಾನು? ఎవడు వచ్చే కేలేదప్ప, దానికి టైం రావాలా, ఆమె చూస్తాము అంట. ఏం సార్ పోయిసి ఎవరికి చెప్పేది, ఏం జనానికి చెప్పేది నేను, నాకేం పోలా అంటే పోయిస్తుంది అంతే. కానీ సార్ పోకూడదు ఇండి ಅಂತ ಏನೇನೋ ಹೇಳ್ತಾರೆ ಅವರು. ಅವ್ರು ಹೇಳೋದು ಒಳ್ಳೇದಕ್ಕೆ. ಹಿಂಗಾಗಿ ನಮ್ಮ ಜನ, ನಮ್ಮ ತೆಲುಗು ಮಾತಾಡೋ ಭಾಷಿಕರು ಇರ್ಬೋದು, ಕನ್ನಡದವ್ರು ಇರ್ಬೋದು, ನಾವೆಲ್ಲ ಅಣ್ಣ ತಮ್ಮಂದಿದ್ದಂಗೆ. ಓ ಈಗ ನೋಡಪ್ಪ, ಈಗ ಸಲಾರ್ ಸಿನಿಮಾ ಬಂತು, ಆ ತರ ಸಲಾರ್, ಬಾಹುಬಲಿ, ಇವೆಲ್ಲ ಯಾರು? ಅದರಲ್ಲಿ ದಲಿತರು, ಕಟ್ಟಪ್ಪ, ಇವರೆಲ್ಲ ದಲಿತರು. ಕಟ್ಟಪ್ಪ ಇದೆ ಬಾಹುಬಲಿಲಿ, ದಲಿತನಾಗಿರೋದು ಕಟ್ಟಪ್ಪ ಯಾವ್ದೋ ಒಂದು ಸ್ಟೋರಿಯಲ್ಲಿ, ಅದನ್ನ ತಗೊಂಬಂದು ಈ ಬಾಹುಬಲಿಗೆ ಹಾಕೊಂಡ್ಬಿಟ್ಟ ಕಟ್ಟಪ್ಪನ. ನಮ್ಮವನವನು ಕಟ್ಟಪ್ಪ, ನಮ್ಮವನು, ಅವನು ಬಾಹುಬಲಿಗಿಂತ ಗಟ್ಟಿಗ ಅಂತೆ. ಆದ್ರೆ ಹೀರೋ ಹೀರೋನೇ ಪ್ರಭಾಸು, ಅರ್ಥ ಆಯ್ತಾ? ಮಗಧೀರದಲ್ಲಿ ಕಾಲಭೈರವ ಇದ್ದಾನಲ್ಲ, ಅವನು ನಮ್ಮವನೇ ದಲಿತ. ಇವೆಲ್ಲ ತಿಳ್ಕೊಬೇಕು ಇಷ್ಟೇ. ನಾವು ನಮ್ಮವ್ರು ಎಷ್ಟು ಸ್ಟ್ರಾಂಗ್ ಅಂತ. ನಾವು ಮನ್ಸು ಮಾಡಿದ್ರೆ ಒಂದು ದೊಡ್ಡ ಸೈನ್ಯನೇ ಕಟ್ಬೋದು, ಯಾರನ್ನ ಬೇಕಾದ್ರೆ ಎದುರಿಸ್ಬೋದು. ಅಂದ್ರೆ ಒಳ್ಳೇದಕ್ಕೆ, ಸುಮ್ಮನೆ ದೌರ್ಜನ್ಯ ಮಾಡೋಕ್ಕಲ್ಲ, ಒಳ್ಳೇಕೆ. ನಮ್ಗೇನೋ ತೊಂದರೆಗಳಾದಾಗ ನಾವೆಲ್ಲ ಬೀದಿಗಿಳಿಬೇಕು, ನಾವು ಹೋರಾಟ ಮಾಡ್ಬೇಕು. ಅಂಬೇಡ್ಕರ್ ಹೋರಾಟ ಮಾಡಿಲ್ಲ ಅಂದ್ರೆ ಎಲ್ಲಿ ನಾವು ಇಲ್ಲಿ ಇರ್ತಾ ಇಲ್ಲ, ಯಾರು ಇರ್ತಾ ಇಲ್ಲ, ಈ ಪೊಸಿಷನ್ ಅಲ್ಲಿ ಯಾರು ಇರ್ತಾ ಇಲ್ಲ. ಈಗ ತಗೊಳ್ಳಿ, ನಮ್ಮವರೆಲ್ಲ ಎಲ್ಲ ಗ್ರಾಜುಯೇಟ್ಸ್ ಸ್ಟೇಜ್ ಮೇಲೆ ಇರೋದೆಲ್ಲ ನಮ್ಗೆ ಗೊತ್ತಿದ್ದಂಗೆ ಎಲ್ಲ ವಿದ್ಯಾವಂತರೇ, ಎಲ್ಲ ಒಳ್ಳೆ ವಿದ್ಯೆ ಬುದ್ಧಿ ಎಲ್ಲ ಕಲ್ತಿರೋ, ಪ್ರಪಂಚ ಜ್ಞಾನ ಇದೆ, ಸಂವಿಧಾನದ ಬಗ್ಗೆ ತಿಳ್ಕೊಂಡಿದ್ದಾರೆ. ನಮ್ಮವ್ರು ಯಾರೇ ಆಗ್ಬೋದು. ಆದರೆ ನನ್ಗೊಂದು ಆಸೆ ಅಂದ್ರೆ ಇಲ್ಲಿ ನಮ್ಮ ಜನಾಂಗದ 50,000 ಜನಸಂಖ್ಯೆ ಇದೆ. ಅದು ಬಹಳ ಖುಷಿ ನನಗೆ. ಇಷ್ಟು ಜನ ಇದ್ಕೊಂಡು ನನ್ನೊಂದು ಗಲಾಟೆ ಗದ್ದಲ ಇಲ್ಲದಂಗೆ ನೋಡ್ಕೊಂತಾರೆ. ಮುಂದೆ ಏನು ತೊಂದರೆ ಆಗ್ಬಾರ್ದು, ನಮ್ಮವರು ಅನುಕೂಲವಾಗಿರ್ಬೇಕು, ಎಲ್ಲ ಸವಲತ್ತುಗಳು ಪಡ್ಕೊಳ್ಳಿ. ಸರ್ಕಾರದಲ್ಲಿ, congress ಸರ್ಕಾರದಲ್ಲಿ ಅನೇಕ ಯೋಜನೆಗಳು ಬಂದಿದೆ. ಈಗ ಶಕ್ತಿ ಯೋಜನೆ ಇರ್ಬೋದು, ಆಮೇಲೆ ನಮ್ಮ ಹೆಣ್ಮಕ್ಳಿಗೆ 3,000 ಕೊಡ್ತಾರಲ್ಲ, 2,000 ಅದು, ಆಮೇಲೆ ಅನ್ಎಜುಕೇಟೆಡ್ ಅಲ್ಲ, ಎಜುಕೇಟೆಡ್ ಅನ್ಎಂಪ್ಲಾಯ್ಸ್ ಯೂತ್ಗೆ 3,000 ಯುವ ನಿಧಿ, ಆಮೇಲೆ 1,500 ಡಿಪ್ಲೊಮಾ ಹೋಲ್ಡರ್ಸ್ಗೆ, ಇವೆಲ್ಲ ನೀವು ಪಡ್ಕೋಬೇಕು.
ಅದೇ ಶಕ್ತಿ ಯೋಜನೆ, ಬಸ್ ಸಂಚಾರ. ಸೊ ಇವೆಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳ್ತಾ, ಆಮೇಲೆ ನನ್ನಿಂದ ಏನಾದರೂ ನೀವು ಸಹಾಯ ಬಯಸಿದ್ರೆ ಯಾವುದೇ ರೀತಿಯಲ್ಲಿ ಇರ್ಬೋದು, ಏನೇ ಕಷ್ಟಗಳು ಬಂದಾಗ ನನ್ನ ಫೋನ್ ನಂಬರ್ ಇಟ್ಕೊಳ್ಳಿ. ಯಾರು ಬೇಕಾದ್ರೂ 24 ಗಂಟೆ ಮಾತಾಡ್ಬೋದು, ನಾನು ಮಾತಾಡ್ತೀನಿ, ನಿಮ್ಮ ಕಷ್ಟಗಳನ್ನ ಸ್ಪಂದಿಸ್ತೀನಿ. ಮೊದಲು ನಾವು ನಮ್ಮ ಜನಾಂಗದ ಯೋಗಕ್ಷೇಮ, ಯಾಕಂದ್ರೆ ಹಿಂದುಳಿದವರು ನಾವು, ಮುಂದೆ ಬರೋದೇ ನಮ್ಮ ಧ್ಯೇಯ. ಅದಕ್ಕೆ ಏನೆಲ್ಲ ಬೇಕು ಸಹಾಯ ನಾನು ಮಾಡ್ತೀನಿ. ಆಮೇಲೆ ಮುಂದಿನ ಕಾರ್ಯಕ್ರಮಗಳು ಏನಾದರೂ ಈ ತರ ಇದ್ದಾಗ, ಮುಖ್ಯವಾದ ಕಾರ್ಯಕ್ರಮಗಳನ್ನ ನಮ್ಮ ಮುಖಂಡರಿಗೆ ಕೇಳ್ಕೊಂಡು ಇಷ್ಟೇ, ನೀವು ಕರೀರಿ, ನಾನು ಫ್ರೀ ಆಗಿದ್ದಾಗ ನಿಜವಾಗ್ಲೂ ಬರ್ತೀನಿ. ನಂಗೆ ಬಹಳ ಸಂತೋಷ ಬಂದು ಇಂಥ ಕಾರ್ಯಕ್ರಮಗಳು ಭಾಗವಹಿಸೋದು. ಇದೇ ಕಾರ್ಯಕ್ರಮ 2 ವರ್ಷದ ಮುಂದೆ DVG ಇದರಲ್ಲಿ ನಾನು ಮಾತಾಡಿದ್ದೆ ಗಡಿಭವನದಲ್ಲಿ. ಇದು ಎರಡನೇ ಸಾರಿ ನಾನು ಬಂದಿರೋದು. ಮುಂದಿನ ದಿನಗಳಲ್ಲಿ ಯಾವುದೇ ಯೋಜನೆಗಳಿರಲಿ ಅದನ್ನ ಜಾರಿಗೆ ತರುವಂಥದ್ದು ಸರ್ಕಾರದ ಕರ್ತವ್ಯ ಹೆಂಗೇನೋ ಆ ಥರ ಕಾರ್ಯಕ್ರಮಗಳು ಅಟೆಂಡ್ ಆಗೋದು ನನ್ನ ಕರ್ತವ್ಯ. ನಾನು ಬರ್ತೀನಿ ಅಂತ ಹೇಳ್ತಾ ನಿಮ್ಗೆ ಮಾತು ಕೊಟ್ಟೆ, ನಾನು ನನ್ನ ಮಾತು ಮುಗಿಸ್ತೀನಿ. ಈ ದೇವರಿಗೆ ಒಂದು ಹೊಸ ಶುಭಾಶಯಗಳು ಮತ್ತೆ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.